Agni, forever on fire.
srirangapattana ದಲ್ಲಿ ಕಾರು ಬಸ್ಸಿನ ನಡುವೆ ಭೀಕರ ಅಪಘಾತ ಸಂಭವಿಸಿದೆ. kateera ಸಿನಿಮಾದ ಬಾಲನಟ ರೋಹಿತ್ಗೆ ಗಂಭೀರವಾದಂತಹ ಗಾಯಗಳಾಗಿದೆ. ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ತುರ್ತು ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕಾರು ಮತ್ತು ಬಸ್ಸುವಿನ ನಡುವೆ ಭೀಕರ ಅಪಘಾತ ಸಂಭವಿಸಿರೋದು. kateera ಸಿನಿಮಾದ ಬಾಲನಟ ರೋಹಿತ್ಗೆ ಗಂಭೀರವಾದಂತಹ ಗಾಯಗಳಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. srirangapattana ದ ಪಾಲಹಳ್ಳಿ ಬಸ್ ಅಪಘಾತದಲ್ಲಿ ರೋಹಿತ್ ದಂತದ ಒಸಡು ಕಟ್ಟಾಗ್ಬಿಟ್ಟಿದೆ. ತಲೆಗೆ ಗಂಭೀರವಾದಂತಹ ಗಾಯ ಆಗಿದೆ. ಖಾಸಗಿ ಕಾರ್ಯಕ್ರಮವನ್ನ ಮುಗಿಸಿ ವಾಪಸ್ ಮನೆಗೆ ತೆರಳ್ತಾ ಇದ್ದಾಗ ಈ ಒಂದು ಅವಘಡ ಸಂಭವಿಸಿದೆ. ಘಟನೆಯಲ್ಲಿ ರೋಹಿತ್ ತಾಯಿ ಛಾಯಾಲಕ್ಷ್ಮಿ ಕಾಲು ಕೈಗಳಿಗೆ ಗಾಯಗಳಾಗಿದೆ. ಕಾರ್ನಲ್ಲಿದ್ದಂಥ ರೋಹಿತ್ ಗೆಳೆಯ ಹಾಗೂ ಉಪನ್ಯಾಸಕ ಸೇರಿ ನಾಲ್ವರಿಗೆ ಗಾಯಗಳಾಗಿದೆ. 2 ಸಿನಿಮಾಗಳಿಗೆ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಿದ್ದಂತ master rohith kateera ಸಿನಿಮಾದಲ್ಲಿ ಹೆಚ್ಚು ಖ್ಯಾತಿಯನ್ನ ಗಳಿಸಿದ್ದ master rohith ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಇದೀಗ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಭೀಕರ ಅಪಘಾತ ಸಂಭವಿಸಿರುವಂಥದ್ದು. ಬಸ್ಸು ಮತ್ತು ಕಾರುವಿನ ನಡುವೆ ಈ ಒಂದು ಅಪಘಾತ ಸಂಭವಿಸಿದೆ. ಕಾರಿನಲ್ಲಿದ್ದಂಥ ಅನೇಕರಿಗೆ ಗಂಭೀರವಾದಂಥ ಗಾಯಗಳಾಗಿದೆ. ರೋಹಿತ್ ತಾಯಿ ಹಾಗೇನೆ ಉಪನ್ಯಾಸಕರೊಬ್ರು ಮತ್ತೆ ರೋಹಿತ್ ಗೆಳೆಯರು ಕೂಡ ಈ ಒಂದು ಕಾರ್ನಲ್ಲಿ ಸಂಚರಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದು ಕಾರ್ಯಕ್ರಮವನ್ನ ಮುಗಿಸಿ ವಾಪಸ್ ಬರ್ತಿದ್ದಂಥ ಸಂದರ್ಭದಲ್ಲಿ ಈ ಒಂದು ಅಪಘಾತ ಸಂಭವಿಸಿರುವಂಥದ್ದು. ಫೋಟೋದಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಆ ಕಾರು ಎಷ್ಟರ ಮಟ್ಟಿಗೆ ನಜ್ಜುಗುಜ್ಜಾಗಿ ಹೋಗಿದೆ ಅಂತ. ನಿಜವಾಗ್ಲೂ ಈ ಕಾರಿನ ಫೋಟೋವನ್ನ ನೋಡ್ತಾ ಇದ್ರೆ ಈ ಕಾರ್ನಲ್ಲಿದ್ದವರು ಬದುಕುಳಿದಿದ್ದಾರಲ್ಲ, ಗ್ರೇಟ್ ಅಂತ ಅನ್ನಿಸ್ತಾ ಇದೆ. ಅಷ್ಟರ ಮಟ್ಟಿಗೆ ಅಪಘಾತದ ತೀವ್ರತೆ, ಭೀಕರತೆ ಇರುವುದನ್ನು ನೀವು ಗಮನಿಸ್ತಾ ಇದ್ದೀರಾ. ರೋಹಿತ್ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. kateera ಸಿನಿಮಾದಲ್ಲೂ ಕೂಡ ಅಭಿನಯಿಸಿದ್ರು. ಅದಲ್ಲದೆ ಅನೇಕ ಸಿನಿಮಾಗಳಲ್ಲೂ ಕೂಡ ಇವರು ನಟಿಸಿದ್ರು. 2 ರಾಷ್ಟ್ರ ಪ್ರಶಸ್ತಿ ಕೂಡ ಅವರಿಗೆ ಸಿಕ್ಕಿತು. ಇನ್ನೇನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಬೇಕು, ಸಾಧನೆ ಮಾಡಬೇಕು ಅನ್ನುವಂಥ ಮಹದಾಸೆಯನ್ನ ಇಟ್ಕೊಂಡಿದ್ರು. srirangapattana ದ ಪಾಲಹಳ್ಳಿ ಬಳಿ ಕಾರು ಬಸ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ಈ ರಸ್ತೆ ಅಪಘಾತದಲ್ಲಿ ಬಾಲನಟ ಮಾಸ್ಟರ್ ರೋಹಿತ್ಗೆ ಗಂಭೀರವಾದಂಥ ಗಾಯ ಆಗಿದೆ. ಅಪಘಾತದಲ್ಲಿ ಬಸ್ಗೆ ಕಾರು ಗುದ್ದಿದ ರಭಸಕ್ಕೆ ನಜ್ಜುಗುಜ್ಜಾಗಿ ಹೋಗಿದೆ. master rohith ಅವರ ದಂತದ ಒಸಡು ಕಟ್ಟಾಗಿ ತಲೆಗೂ ಕೂಡ ಗಾಯಗಳಾಗಿದೆ. ಸದ್ಯ ಮೈಸೂರಿನ ಮಣಿಪಾಲ ಆಸ್ಪತ್ರೆಯಲ್ಲಿ ತುರ್ತು ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಎಷ್ಟೊತ್ತಿಗೆ ಈ ಒಂದು ಅಪಘಾತ ಸಂಭವಿಸಿದ್ದು, ಕಾರಣ ಏನು ಅಂತ, ಜೊತೆಗೆ ಸದ್ಯ ರೋಹಿತ್ ಸ್ಥಿತಿ ಹೇಗಿದೆ ಅಂತ?
ನೀತಿ, ಈಗಾಗಲೇ ಏನು ಮಣಿಪಾಲ ಆಸ್ಪತ್ರೆಯಲ್ಲಿ ಅವ್ರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಅಪಘಾತದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಏನು ರಸ್ತೆ ಅಪಘಾತದಲ್ಲಿ ಬಾಲನಟ ಮಾಸ್ಟರ್ ರೋಹಿತ್ಗೆ ಈಗ ಗಂಭೀರವಾಗಿ ಗಾಯವಾಗೋದ್ರ ಜೊತೆಗೆ ಆ ಮೈಸೂರಿನ ಖಾಸಗಿ ಆಸ್ಪತ್ರೆ ಏನು ಮಣಿಪಾಲ ಆಸ್ಪತ್ರೆ ಇದೆ, ಈ ಒಂದು ಆಸ್ಪತ್ರೆಯ ತೀವ್ರ ನಿಗಾ ಘಟಕದಲ್ಲಿ ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇರ್ತಕ್ಕಂಥದ್ದು. ಒಂದಲ್ಲ ಎರಡಲ್ಲ ಅನ್ನೋ ಒಂದು ಸಿನಿಮಾದಲ್ಲಿ ಅವರು ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ದಂತಹ ಒಬ್ಬ ಬಾಲನಟ ಆಗಿದ್ದಂಥದ್ದು. ಮುಖ್ಯವಾಗಿ ಕಾರು ಮತ್ತೆ ಬಸ್ ಮುಖಾಮುಖಿ ಡಿಕ್ಕಿಯಾದಂತಹ ಒಂದು ಹಿನ್ನೆಲೆಯಲ್ಲಿ ಈ ತರದ ಒಂದು ಅಂದ್ರೆ ಗಂಭೀರವಾಗಿ ಗಾಯಗೊಂಡಿರ್ತಕ್ಕಂಥದ್ದು. ಮಂಡ್ಯ ಜಿಲ್ಲೆ srirangapattana ದ ಪಾಲಹಳ್ಳಿ ಏನಿದೆ, ಈ ಒಂದು ಪಾಲಹಳ್ಳಿಯ ಬಳಿ ಅಪಘಾತವಾಗಿರ್ತಕ್ಕಂಥದ್ದು ನಿನ್ನೆ ಸಂಜೆಯ ವೇಳೆಯಲ್ಲಿ. ಆ ಒಂದು ಸಂದರ್ಭದಲ್ಲಿ ತಕ್ಷಣವಾಗಿ ಅವರನ್ನ ಮಣಿಪಾಲ ಆಸ್ಪತ್ರೆಗೆ ದಾಖಲಿಸುವಂತಹ ಒಂದು ಕೆಲಸ ಕೂಡ ಆಗಿರ್ತಕ್ಕಂಥದ್ದು. ವೈದ್ಯರು ಏನು ಮಾಸ್ಟರ್ ಲೋಹಿತ್ಗೆ ದಂತದ ಒತ್ತಡು ಏನು ಗಂಭೀರವಾಗಿ ಗಾಯಗೊಂಡಿರ್ತಕ್ಕಂಥದ್ದು, ತಲೆಯ ಭಾಗಕ್ಕೆ ಸ್ವಲ್ಪ ಮಟ್ಟಿಗೆ ಗಾಯಗಳಾಗಿರ್ತಕ್ಕಂಥದ್ದು. ಅದನ್ನ ಹೊರತುಪಡಿಸಿದ ಅವರ ಮನೆಯವರು ಏನಿದ್ರು, ಅವರ ತಾಯಿಯವರು ಕಾರ್ನಲ್ಲಿ ಇದ್ರು ಅಂತ ಅನ್ನೋ ಮಾಹಿತಿ ಕೂಡ ಇರ್ತಕ್ಕಂಥದ್ದು. ಅವರಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿರ್ತಕ್ಕಂಥ ಆ ಮಾಹಿತಿ ಕೂಡ ಇರ್ತಕ್ಕಂಥದ್ದು. ಅದನ್ನ ಹೊರತುಪಡಿಸಿದ್ರೆ ಏನು ಇವರಿಗೆ ದಂತದ ಒಂದು ಭಾಗ ಕಟ್ಟಾಗಿದೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಅದು ವೈದ್ಯರು ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡೋದು ಬಾಕಿ ಇರ್ತಕ್ಕಂಥದ್ದು. ಆದ್ರೆ ಬಸ್ ಹೊಡೆದಂತಹ ರಭಸ ಒಂದು ಡಿಕ್ಕಿ ಏನಿದೆ, ಆ ಒಂದು ಡಿಕ್ಕಿಗೆ ಸಂಪೂರ್ಣವಾಗಿ ಕಾರು ಕೂಡ ಜಖಂ ಆಗಿರ್ತಕ್ಕಂಥದ್ದು. ಇನ್ನ 4 ಮಂದಿ ಇದರಲ್ಲಿ ಏನು ಬಸ್ನಲ್ಲಿದ್ದಂತಹ 4 ಮಂದಿ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿರ್ತಕ್ಕಂಥದ್ದು ಇರಬಹುದು. ಜೊತೆಗೆ ಕಾರಿನಲ್ಲಿ ಹೆಚ್ಚಿನದಾಗಿ ಕಾರು ಜಖಂಗೊಂಡಿದ್ದಂತಹ ಒಂದು ಹಿನ್ನೆಲೆಯಲ್ಲಿ ಕಾರ್ನಲ್ಲಿದ್ದಂತಹ ಚಾಲಕ ಇರಬಹುದು, ಜೊತೆಗೆ ಪ್ರಾಂಶುಪಾಲರು ಕೂಡ ಇದ್ರು ಅಂತ ಕೂಡ ಹೇಳಲಾಗ್ತಿರ್ತಕ್ಕಂಥದ್ದು. ಇವರಿಗೆ ಹೆಚ್ಚಿನ ಗಾಯಗಳು ಕೂಡ ಆಗಿದ್ದು ಈಗ ಅವರಿಗೆ ಚಿಕಿತ್ಸೆಯನ್ನು ನೀಡತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಬೆಂಗಳೂರು ಪ್ರವಾಸಿಗರು ಬಸ್ನಲ್ಲಿ KRSಗೆ ಏನು ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಇನ್ನು ಘಟನೆಯ ನಡೆದಂತಹ ತಕ್ಷಣವೇ ಅಲ್ಲಿದ್ದಂತಹ ಸ್ಥಳೀಯರು ಆಸ್ಪತ್ರೆಗೆ ದಾಖಲಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಈಗ ಏನು ಅವರಿಗೆ ಚಿಕಿತ್ಸೆಯನ್ನೇ ನೀಡಲಾಗ್ತಾ ಇದೆ. ಚಿಕಿತ್ಸೆಯ ಸಂದರ್ಭದಲ್ಲಿ ಅವರು ಸ್ಪಂದಿಸ್ತಾ ಇದ್ದಾರೆ. ಇದೆಲ್ಲದರ ಬಗ್ಗೆ ಕೂಡ ವೈದ್ಯರು ಮಾಹಿತಿಯನ್ನು ನೀಡಬೇಕಾಗಿದೆ. ಆದ್ರೆ ಈಗ ಈ ಒಂದು ನಟ ರೋಹಿತ್ ಏನಿದ್ದಾರೆ, ಅವ್ರಿಗೆ ದಂತದ ಭಾಗ ಗಂಭೀರವಾಗಿ ಗಾಯಗೊಂಡಿರ್ತಕ್ಕಂಥದ್ದಿದೆ. ಅದಕ್ಕೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಅವರಿಗೆ ಚಿಕಿತ್ಸೆಯನ್ನು ಮುಂದುವರಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿದೆ. ಆದ್ರೆ ಈಗ ಏನು ಈಗ ಇಲ್ಲಿ ಇರ್ತಕ್ಕಂಥ ವೈದ್ಯರು ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಜೀವಕ್ಕೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ ಅನ್ನೋ ಒಂದು ಭರವಸೆಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಲಾಗಿದೆ. ಆದ್ರೆ ದಂತದ ಭಾಗ ಹೆಚ್ಚಿನದಾಗಿ ಕಟ್ಟಾಗಿದೆ, ಅಂದ್ರೆ ಏನು ಗಂಭೀರವಾಗಿ ಗಾಯಗೊಂಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕಾದಂತಹ ಅವಶ್ಯಕತೆ ಇರ್ತಕ್ಕಂಥದ್ದು ಒಂದು ಮಾಹಿತಿ ಕೂಡ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ನೀತಿ.
ಪುನೀತ್, ಈ ಕಾರ್ನಲ್ಲಿ ಒಟ್ಟು ಎಷ್ಟು ಜನ ಟ್ರಾವೆಲ್ ಮಾಡ್ತಾ ಇದ್ರು? ರೋಹಿತ್ ಮತ್ತು ಅವರ ತಾಯಿ ಮತ್ತೆ ಇನ್ನೂ ಒಂದು 3 ಜನ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸೊ ಅವ್ರಗಳ ಪರಿಸ್ಥಿತಿ ಯಾವ ರೀತಿ ಆಗಿದೆ ಸದ್ಯಕ್ಕೆ?
ನೀತಿ, ಈಗ ಆ ಒಂದು ಕಾರ್ನಲ್ಲಿ 4 ಜನ ಇದ್ರು ಅಂತಾನೂ ಕೂಡ ಹೇಳಲಾಗ್ತಾ ಇರ್ತದೆ. ಅಂದ್ರೆ ಚಾಲಕ ಮತ್ತೆ ಪ್ರಿನ್ಸಿಪಾಲ್ ಕೂಡ ಇದ್ರು, ಮತ್ತೆ ರೋಹಿತ್ ಮತ್ತೆ ಅವರ ತಾಯಿ ಇದ್ರು. ಈ ಮೂವರನ್ನ ಅಂದ್ರೆ ರೋಹಿತ್ ಅನ್ನ ಹೊರತುಪಡಿಸಿದ್ರೆ ಮೂವರಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿರ್ತಕ್ಕಂಥದ್ದು, ಅವರಿಗೆ ಆ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ. ಆದ್ರೆ ಹೆಚ್ಚಿನದಾಗಿ ಗಾಯಗೊಂಡಿರ್ತಕ್ಕಂಥದ್ದೇ ರೋಹಿತ್. ರೋಹಿತ್ ಏನು ಬಾಲನಟನಾಗಿಯೇ ಸಾಕಷ್ಟು ಗುರುತಿಸಿಕೊಂಡಿದ್ದಂಥವ್ರು, ರಾಜ್ಯದಲ್ಲಿ ಹೆಚ್ಚಿನ ಹೆಸರನ್ನ ಮಾಡಿದಂತಹ ಒಬ್ಬ ನಟ. ಈ ಒಂದು ಅಪಘಾತದಲ್ಲಿ ಅವರಿಗೆ ದವಡೆಯ ಭಾಗ ಗಾಯಗೊಂಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇರ್ತಕ್ಕಂಥದ್ದು. ಮೈಸೂರಿನ ಮಣಿಪಾಲದ ವೈದ್ಯರು ಈಗ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಈ ಒಂದು ಘಟನೆ ನಿನ್ನೆ ಏನ್ ಸಂಜೆ ನಡೆದಿದೆ, ಆ ಒಂದು ಸಂದರ್ಭದಲ್ಲಿ ಸಂಪೂರ್ಣವಾಗಿ ಆ ಒಂದು ಬಸ್ ಮತ್ತೆ ಕಾರು ಡಿಕ್ಕಿಯ ಒಂದು ಕಾರಿನ ಒಂದು ಜಖಮ ಆಗಿರ್ತಕ್ಕಂಥ ಒಂದು ರೀತಿ ಅಲ್ಲಿದ್ದಂತಹ ಸ್ಥಳೀಯರಿಗೆ ಒಂದು ರೀತಿ ಆತಂಕವನ್ನು ಉಂಟು ಮಾಡಿರುತ್ತೆ. ಅಷ್ಟು ಬಿರುಸಾಗಿ ಅಲ್ಲಿ ಅಪಘಾತ ನಡೆದಿರ್ತಕ್ಕಂಥದ್ದು. ತಕ್ಷಣ ಅವರನ್ನ ಆಸ್ಪತ್ರೆಗೆ ದಾಖಲಿಸಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ರೋಹಿತ್ ಅನ್ನ ಹೊರತುಪಡಿಸಿದ್ರೆ ಮೂವರಿಗೂ ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ. ಅದನ್ನ ರೋಹಿತ್ಗೆ ಗಂಭೀರವಾದಂತಹ ಗಾಯಗಳಾಗಿರ್ತಕ್ಕಂಥದ್ದು. ಈಗ ಅವರಿಗೆ ಚಿಕಿತ್ಸೆಯನ್ನು ಮುಂದುವರಿಸುವಂತಹ ಕೆಲಸ ಕೂಡ ಆಗ್ತಾ ಇರ್ತಕ್ಕಂಥದ್ದು.
ಓಕೆ, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.